ಹೊರಗಡೆ ಹೋಗೋರಿದ್ವಲ್ಲ, ಎಲ್ಲ ಕ್ಯಾನ್ಸಲ್ ಆಯಿತು. ನೀನು
ಹಂಗೆ ಅನಿಸ್ತದೆ.
ಹಾಂ.
ಹಂಗೆ ಅನಿಸ್ತಾ ಇದೆ.
ನೋಡಿ, ಎಂಟು ಗಂಟೆಗೆ ರೆಡಿ ಆಗಿ ಕೂತಿದ್ದೀವಿ. ಎಂಟು ಗಂಟೆಯಿಂದ ಹತ್ತು ಗಂಟೆ ಆಗ್ಲಿಕ್ಕೆ ಬಂತು. ಹೊರಗೆ ಹೋಗ್ಬೇಕಂತ ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತೀವಿ. ಮತ್ತು ಈಗ ಶಾಂಭವಿ ಪಾಪ ಇದೆ ನೋಡಿ, ಇಲ್ಲಿಂದ ಇಲ್ಲೇ ಇಲ್ಲೇ ಪಾಪ ಮಲ್ಕೊಂಡ್ಬಿಟ್ಲು. ದಾರಿ ಕಾದು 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 ಕಾದು.
ದೇವ್ರ ಪೂಜಾ ಮಾಡತ್ತೀಯನ್?
ಹ್ಞೂ, ಎಲ್ಲ ಚಲೋ ಆಗಲಿ.
ಎಷ್ಟು ಟೈಮ್ ಆಗತ್ತನ್ನ ಈಗ?
ಈಗ ನಂಗೂ ಗೊತ್ತಿಲ್ಲ, ನೀನೇ ಹೇಳು ಅಥವಾ ಕಾಣಿಸ್ತೈತೆ.
Seven thirty five.
ಎಲ್ಲ ಫಂಕ್ಷನ ಫಂಕ್ಷನ್ ಎಲ್ಲ ಆಯ್ತಾ? ಫಂಕ್ಷನ್ ಎಲ್ಲ ಆಯ್ತಾ? ನಂಗೆ ನೋಡಬೇಡಿ, ಫಂಕ್ಷನ್ ಮೊದಲು ಹೇಳಿ.
ಫಂಕ್ಷನ್ ಆಯ್ತಲ್ಲ.
ಬರೀ ನೋಡೋದ್ರೊಳಗೆ ಇರ್ತೀರ. ಫಂಕ್ಷನ್ ಆಗೋ ಮಟ್ಟ ನಿಂಗೆ ಎಷ್ಟು ಸಮಾಧಾನ ಇರಲಿಲ್ಲಲ್ಲ, ಈಗ ಮುಖದ ಮೇಲೆ ಕಳೆ ಬತ್ತು ನೋಡಿ ನಿಮಗೆ.
ಹಾಂ. ಸರಿ.
ಆಯ್ತಾ? ಹಾಡ ಚಲೋ ಆಯ್ತಾ?
ಹಾಂ, ಆಯ್ತು.
ಓಕೆ, ಬರ್ರೀಗ. ಇಷ್ಟಾಗಿ ಲೇಟ್ ಮಾಡಿದ್ರಿ? ಹಾಂ,
ಅದೇ ಹೇಳ್ದಲ್ಲ.
ಭಾಳ ಲೇಟ್ ಆಯ್ತಲ್ಲ ರೀ. ಬರ್ರಿ ಬರ್ರಿ, ರೆಡಿ ಆಗಿ ಬರ್ರಿ, ಪಟ್ ಪಟ್, ಟೈಮ್ ಆಗೈತೆ. ಎಲ್ಲ ನೋಡತ್ತಾರ ನೋಡಿ ಹೆಂಗೆಲ್ಲ, ಇದೇನೇನು ತೆಗ್ದಿಟ್ಟಾರ, ಹಿಂಗೆಲ್ಲ ಏನು ಮಾಡಿಟ್ಟಿದಾರಂತ ಹೇಳಿ.
ಇಷ್ಟೊಂದು ಸಾಮಾನು ಮಾಡಿದೆ.
ಶಂಭು, ಏನು ನಿನ್ನ ಬ್ಯಾಗ್ ರೆಡಿ ಆಯ್ತು? ಶಂಭುವಿ, ನಂದು ಯಾವಾಗ ಬ್ಯಾಗ್ ರೆಡಿ ಆಗೋದ ನಿಂದು? ಆಯ್ತು ಈಗ ರೀ.
ಹ್ಞೂ.
ಏನು ರೀಪ, ಏನು ತಿಂದ್ರ ಅಲ್ಲಿ?
ನಿಂದ್ರೆ ರೆಡಿ ಇದ್ದಿಲ್ಲ.
ಹಾಂ, ರೆಡಿ ಆಗದ, ಬಟ್ಟೆ ಹಾಕೊಳ್ಳೋದಷ್ಟೇ ಈಗ.
ಸಮು, ಯಾಕೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಚೇಂಜ್ ಮಾಡತ್ತಿ ಬಟ್ಟೆ? ಹೋಗುವಾಗ ಹಿಂಗೆ ಅಂದ್ರೆ ಅಲ್ಲೇನಾಗೋದು?
ಅಲ್ಲಿ ಯಾವ್ದು ಹಾಕೊಂಡು ಹೋಗಿ ತಗೊಂಡೋಗಿ ಅದ ಹಾಕೋಬೋದು.
ಮತ್ತು ಈಗ ಹೋಗುವಾಗ ಬಾ.
ಕ್ಲೈಮೇಟ್ ಸೂಟ್ ಆಗೋ ಥರನ ಒಂದೊಂದೊಂದು ಹಾಕೊಂಡು ನೋಡತ್ತೆ. ಮೊದಲು ಫುಲ್ ಇಲ್ಲಿ ಮಟ್ಟ ಹಾಕೊಂಡಿದ್ದೆ, ಭಾಳ ಶೆಕೆ ಆತ.
ಹ್ಞೂ,
ಆಮೇಲೆ ಲೂಸ್ ಥರ ಹಾಕೊಂಡಿದ್ದೆ, ಆಮೇಲೆ ಹಿಂಗೆ ಕಾಲರ್ ಕಡೆ ಇದಾಗತ್ತಿತ್ತು. ಅದಕ್ಕೆ ಇದೀಗ ಎಲ್ಲರಿಗೂ ಕರೆಕ್ಟ್ ಆಗೈತೆ.
ಅದಕ್ಕೆ ಬರೀ ಬರೀ trip ಅದು ಹೋಗ್ತಿದ್ದು ಗೊತ್ತಿರ್ತೈತೆ ಹೆಂಗೆ ಹಂಗೆ ಹಾಕೋಬೇಕು ಏನೇನು.
ಹಾಂ, ಈಗ ನಮ್ಮ ಜೀವನ ಟೈಮ್ ಇದ್ದೆ. ಇದ್ರ ಮೊದಲು ಅದು ಎಲ್ಲ ಭಾಳ ಪ್ರಾಬ್ಲಮ್ ಇತ್ತು, ಟೆಂತ್ ಟ್ವೆಲ್ತ್ ಮತ್ತು ಕೋವಿಡ್.
ಕೋವಿಡ್ ಆದಮೇಲೆ.
ಕೋವಿಡ್ ಆದ್ಮೇಲೆ ಫಸ್ಟ್ ಇಯರ್ ಓದೋದು ಎನಾಟಮಿ.
ನಾನು ಸೋಪಿನ ತೊಗೊಂಡೆ.
ಒಂದು ಸಣ್ಣ ಸ್ವಲ್ಪ ಒಂದು
ಹಾಂ, ಬಟ್ಟೆ ತೊಗೊಂಡೆ.
ಬಟ್ಟೆನೂ ಅಲ್ಲಿ ಕುತ್ತೊಳದ ರೀ ಅಮ್ಮ.
ಹ್ಞೂ,
ಅಲ್ಲಿ ಕಾರ್ ಒಳಗೆ ಕುಂಡೋದೈತೆ ಮನ್ನಿ. ಈ ಟೈಪ್ ಎದಕ್ಕೆ ರೆಡಿಯಾಗಿ?
ಚಲೋ ಅನ್ಸತ್ತ.
ಚಲೋ ಅದೇನು ಯಾರು ಹೇಳುವಾರೆ.
ಮಾಡೋದು ಸುಂಡರ್ದು ಅಷ್ಟು ಭಾರಿ ತಗೊಂಡೆ ಕೇಳ್ತಾರೆ.
ಹಾಂ, ಭಾರಿ ಭಾಳ ಅನ್ಸತೈತಿ. ಅದನ್ನು ಸಿಂಪಲ್ ಅನ್ಸತೈತಿ ಅನ್ನೋದ್ಲೆ ಹಾಕೊಂಡ್ಬಿಟ್ಟೆ ನಾ. ಭಾರಿ ಅನ್ಸತೈತಿ.
ಇಷ್ಟು ವಾಂಡಮ್ಮ ಎಲ್ಲಿ ಜಾಗ ತಗೊಂಡು ನೋಡ್ಯಾರ ನೀವು? ನಂಗಂತೂ ಇಲ್ಲ.
ನೋಡ್ರಿ, ನೀವು ಭರ್ಪೂರ್ ಕಮೆಂಟ್ ಮಾಡಬೇಕು, ನಾವು ಆಂಡದೀನಿ.
ಈಗ ಇಷ್ಟು ಆವಾಜ್ ಜೋರು ಬರತ್ತ, ಸ್ವಲ್ಪ ಕ್ಯಾಮೆರಾ ಆ ಕಡೆ ಇಟ್ಟು ಅಂದ್ರೆ ಎಲ್ಲ ಜಗತ್ತು ಕೇಳಿಸೋ.
ಅಮ್ಮ ರೆಡಿ ಆದಿ?
ಈ ಥರ ರೆಡಿ ಆಗಿದ್ದೀನಿ ನಾನು ಇವತ್ತು.
ಹ್ಞೂ,
ನೀವೆಲ್ಲ ಕೇಳತ್ತಿದ್ರಲ್ಲ ಬಟ್ಟೆ ಯಾವ ತೊಗೊಂಬಂದಿದ್ದೀರಾ ಅಂತ, ಇದೇ ಬಟ್ಟೆ ನೋಡಿ ಅಲ್ಲಿಂದ ತೊಗೊಂಬಂದಿದ್ದೆ. ನೀವು ಒಂದೊಂದೊಂದೊಂದು ಸರ್ಪ್ರೈಸ್ ಅದಾವ, ಅದಕ್ಕೆ ನಾವು ಒಮ್ಮೆ ತೋರಿಸಿಲ್ಲ. ಈಗ ಒಂದೊಂದೊಂದು ಬಟ್ಟೆ ಅಲ್ಲಿಂದ ತೊಗೊಂಬಂದಿದ್ದು ತೋರಿಸ್ತೀನಿ. ಹೆಂಗದ comment ಮಾಡ್ಬೇಕಾ ಮತ್ತು ನೀವು?
ಏನು ಮಾಡಾತಿ?
ಊಟ ಮಾಡಾತೀನಿ.
ಊಟ ಏನನ್ನ?
ಒಂದು ಜೀವನಾದಂಗೆ ಆಗೈತಿ ನೋಡು.
ಉಪ್ಪಿನಕಾಯಿ ತಿಂದು ತಿಂದ ಎಲ್ಲ ನಿನ್ ಪ್ರಾಬ್ಲಮ್ ಆಗೈತೆ.
ಇಲ್ಲ, ಮನ್ಯಾಗಿನ ಚಲೋ ಉಪ್ಪಿನಕಾಯಿ ನಮ್ಮ ಗಾರ್ಡನ್ ಒಳಗಿನ ಯಾವ.
ಇದ ಏನಾದ ಉಪ್ಪಿನಕಾಯಿ? ಆ ವಿಡಿಯೋ ಮಾಡಿಬಿಟ್ಟೆ.
ಹ್ಞೂ.
ತಿನ್ ಚಲೋ ಹಂಗಲ್ಲಿ ನಡು ದಾರಿ ಒಳಗೆ ನಿನ್ ಸಲುವಾಗಿ ಎಲ್ಲೂ ನಿಲ್ಸಾತಿಲ್ಲ.
ನನ್ನ ಬ್ಯಾಗ್ ರೆಡಿ, ನಾ ಬರ್ತಾ ಇದ್ದೀನಿ ಹೊರಗಡೆ.
ನಂಗೆ ಭಾಳ ಎಕ್ಸ್ಪೀರಿಯನ್ಸ್.
ಏನಾತು?
ನಿಮ್ಮ ಬ್ಯಾಗ್ ರೆಡಿ ಅದ, ನಾ ಬರ್ತಾ ಇದ್ದೀನಿ.
ಲಾಸ್ಟಿಗೆ ಆತ್ ನಿಂದ?
ಆಗೈತೆ ಅಂತ ಅನ್ಕೊಳ್ಳೋದಷ್ಟೇ. ಈಗ
ಇನ್ನೂ ಆಗಿಲ್ಲ.
ಪ್ಯಾಕಿಂಗ್ ಅಂತೂ ಮಾಡೀನಿ, ನೋಡ್ಬೇಕದ ಏನೇನು ಈಗ.
ಅಂದ್ರೆ
ಗಾಲಿಲೆ ನಿಲ್ಸ್ಕೊಂಡೆ ಅಲ್ಲ ಹಿಂಗಾಯ್ತು.
ಹ್ಞೂ ಹಂಗಾಕದ.
ಹೋಗ ಅಲ್ಲಿದಾವ.
ಹ್ಞೂ
ಹೌದಲ್ಲ, ಅಲ್ಲಿರ್ತದ.
ಹಿಂಗೆ ತಗೊಂಡ್ ಬರೋದು, ಅದು ಹೊತ್ಕೊಂಡು ಬರೋದೇನು ಬೇಕಾಗಿಲ್ಲ.
ಓಕೆ ಮಾ,
ಮತ್ತು ನನ್ನ ಸಲ ನೀರಲ್ಲಿ ಇಟ್ಕೊಂಡೇನಿಲ್ಲ.
ಇಟ್ಕೊಂಡದಲ್ಲ ಇಲ್ಲಿ ನೋಡಿ.
ಇಷ್ಟ ಆಗ್ತೈತೆ ನಂಗೆ.
ಮತ್ತೊಂದು ಬಾಟಲ್ ಅದ, ಇನ್ನೊಂದು ತುಂಬ ಬ್ಲೂ ಕಲರ್ದು.
ಅಮ್ಮ, ಈ ಟ್ರಿಪ್ಲಿಂದ ನಿಂದು ಏನು ಆಸೆ ಐತಿ?
ಯಾಕೆ
ಒಂದು ಲೈನ್ ಒಳಗೆ ಪಟ್ನ ಹೇಳು. ಪಟ್ನ, ಟೈಮ್ ಇಲ್ಲ ಅಷ್ಟು.
ಒಂದು ಲೈನ್ ಒಳಗೆ ಹೇಳ್ಬೇಕಾ?
ಹ್ಞೂ ಈ ಟ್ರೀಮ್ ಈ ಟ್ರಿಪ್ಲೆ ನಿಂಗೆ ಏನು ಆಸೆ ಐತಿ?
ಅಷ್ಟೇ ಹೇಳ್ಬೇಕಾ?
ಈ trip ಒಳಗೆ ನಿಂದು ಏನು ಆಗ್ಬೇಕಂತ ಐತಿ? ಪಟ್ನ ಹೇಳು, ಪಟ್ನ.
ನಂದು ಟೂ ತೌಸಂಡ್ ಸಬ್ಸ್ಕ್ರೈಬರ್ ಆಗ್ಬೇಕಂತ ಐತಿ.
ಆ ಟ್ರಿಪ್ಲೆ ನಿಂಗೆ ಅಂದ್ರೆ ನಿನ್ನ ವ್ಲಾಗಿಂಗ್ ಎಲ್ಲ ಚಲೋ ಹಂಗೆ ಆಗಬೇಕು, ಎಲ್ಲ ಚಲೋ ವಿಡಿಯೋ ಮಾಡ್ಕೊಂಡು ಬರ್ಬೇಕಂತ ಐತೆ ನಿಂಗೆ?
ಹಾಂ ಹೌದು, ಹಾಂ ಎಲ್ಲ ಚಲೋ ಬೇಕು.
ಹಂಗೈತೆ. ನೀ ಯೂಟ್ಯೂಬ್ ಎಲ್ಲ ಚಲೋ ಆಗ್ಬೇಕಂತ ನಿನ್ನ trip ಒಳಗೆ ಉದ್ದೇಶ ಅದ ಐತಿ.
ಆಮೇಲೆ ಹಾಂ ಆಮೇಲೆ ನಾ ಮಾಡಿದ ನಾ ಮಾಡಿದ ವಿಡಿಯೋ ಎಲ್ಲರಿಗೂ ಭಾಳ ಇಷ್ಟ ಆಗಬೇಕು, ಅವ್ರು ಮತ್ತೆ ಭಾಳ ಜನ ಶೇರ್ ಮಾಡಬೇಕು.
ನಿಂದಿದೈತೆ.
ಹಾಂ,
ಚಲೋ ಐತ್ಲ ನಿಂದು. ಕೈ ಕೊಡಿಲ್.
ಮತ್ತು ನಾ ಗೆಲ್ತೇನಂತ ಗೊತ್ತೈತೆ ನಂಗೆ.
ಹಿಂಗೆ ಮಾಡಿ. ಅನ್ನ, ಈ ಟ್ರಿಪ್ಲೆ ನಿಂದ ಏನು ಆಸೆ ಐತಿ? ಬೇಗ ಒಂದು ಲೈನ್ ಒಳಗೆ ಹೇಳಿ, ನಕ್ಕೋತ್ ಕುಣ್ಬ್ಯಾಡ.
ನಾ ಬಂದ್ಮೇಲೆ ನಂಗೆ ಖುಷಿ ಇರ್ಬೇಕಂತ ಅಷ್ಟೇ.
ಏನು ತಿಳಿಲಿಲ್ಲ ನಂಗೆ.
ನಾವು ನಾವು ವಾಪಸ್ ಬಂದ್ಮೇಲೆ.
ಈ ಟ್ರಿಪ್ಲೆ ನಿಂಗೆ ಏನು ಆಸೆ ಐತಿ?
ಹ್ಞೂ. ಅದ ನಾ ವಾಪಸ್ ಬಂದ್ಮೇಲೆ ಖುಷಿ ಇರ್ಬೇಕು.
ಆ ಟ್ರಿಪ್ಪದ ಡ್ಯೂರೇಷನ್ ಒಳಗೆ, ಕೋರ್ಸ್ ಒಳಗೆ ಅಕ್ವೈರ್ಡ್ ಇರ್ಬೇಕು.
ಆ ಡ್ಯೂರೇಷನ್ ಅಂತ ಆಗ್ಬೇಕಂತಲೇ ನಾ ಸ್ಯಾಟಿಸ್ಫೈಡ್ ಇರ್ಬೇಕು ಬಂದ್ಮೇಲೆ.
ಅಷ್ಟೇ ಐತಿ ನಿಂದು.
ಹ್ಞೂ.
ಏನು ಸ್ಪೆಸಿಫಿಕ್ ಏನಿಲ್ಲ.
ನಂಗೆ ಬಂದ್ಮೇಲೆ ರಿಗ್ರೆಟ್ ಆಗಬಾರ್ದು, ಯಾಕಂದರೆ ಏನಾದರೂ ಚಲೋ ಆಗ್ಬೇಕಷ್ಟೆ. ಹ್ಞೂ.
ಅದೈತೆ ನಿಂದು. ಕೈ ತೋರಿಸಿ ಕಡೆ. ಅಪ್ಪ, ಈಗ ನಾವು ಟ್ರಿಪ್ಪಿಗೆ ಹೊಂಟೇವಲ್ಲ, ಆ ಟ್ರಿಪ್ಲೆ ನಿಂಗೆ ಏನು ಆಸೆ ಐತಿ?
ಹ್ಞೂ. ಸೊ
ಬೇಗ ಒಂದು ಲೈನ್ ಒಳಗೆ ಹೇಳ್ಬೇಕು.
ಸೊ ಭಾಳ ದಿವಸದಿಂದ ಭಾಳ ದಿವಸ ನಂತರ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಲ್ಲ, ನಾನು ಎಂಜಾಯ್ ಮಾಡಬೇಕು, ನಿಮಗೆಲ್ಲರಿಗೂ ಎಂಜಾಯ್ ಮಾಡಿಸ್ಬೇಕು.
ಚಲೋ ಆಯ್ತಲ್ಲ ನಿಂದು.
ಶಾಂಭವಿ, ಎಲ್ಲರಿಗೂ ಕೇಳಿದೆ, ಮತ್ತು ನಿಂದೇನೈತೆ ಹೇಳ.
ಕ್ಲೋಸ್ ಅಪ್ ಒಳಗೆ ನಂದು ಏನಾಯ್ತಂದ್ರೆ ಈ trip ಒಳಗೆ ಹೋಗಿ ನಾ ಎಲ್ಲ ಫುಲ್ ರಿಜ್ಯುವಿನೇಟ್ ಆಗಿ ಬರಬೇಕು ಮತ್ತು ಬಂದೆಲ್ಲ ಚಲೋ ಹಂಗೆ ಅಭ್ಯಾಸ ಮಾಡಿ ಇನ್ನೊಂದು ಸ್ವಲ್ಪ ಚಲೋ ಮಾಡಬೇಕು.
ಅದೆಲ್ಲ ನೇಚರ್ ಅದು ನೋಡಿ ನೀ ಭಾಳ ಎಲ್ಲ ಇದು ಮಾಡ್ಕೊಂಡು ಅಲ್ಲಿ.
ಹ್ಞೂ ಮತ್ತು ಎಲ್ಲ ನಾವು ಫ್ಯಾಮಿಲಿದಾಗ ನಾಲ್ಕು ಜನ ಸೇರಿರ್ಬೇಕು ಯಾವಾಗೂ. ನಾ ಎಲ್ಲರೂ ಫೋನ್ ಅದು ಭಾಳ ಯೂಸ್ ಮಾಡಬಾರ್ದು.
ಓಕೆ ಮಾ, thank you, ಚೆನ್ನಾಗಿ ಮಾತಾಡಿದೆ.
ಕೈ
ಯೂಸ್ ಮಾಡ್ತಾರೆ. ಹ್ಞೂ, ನಮ್ಮ ಮನೆ ಫೋನ್ ಯೂಸ್ ಮಾಡ್ತಾರೆ.
ಅನ್ನ.
आती क्या खंडाला,
ಆಕೆ ಮೈ ಕ್ಯಾ ಕರು ಖಂಡಾಲ.
घूमेंगे फिरेंगे नाचेंगे यश करेंगे और क्या।
ಹ್ಮ್ ಅದ ಖರೆ ಅದ ಇದು ಹಾಡ ಖರೆ ಅದ.
ಎಷ್ಟು ಕಷ್ಟಪಟ್ಟರು
ನಾವು
ನೀ ಏನೇನೋ ಎಲ್ಲ ಕಡೆ ಮೈ ಕ್ಯಾ ಬೋಲು ಮತ್ತು ಮೈ
ಶಾಂಭವಿ, ಏಳು ಮಲ್ಕೋಬೇಡ. ಮತ್ತೆಲ್ಲ ಇಷ್ಟೆಲ್ಲ ನಾವು ಅನ್ಕೊಂಡಿದ್ದೆಲ್ಲ ಮತ್ತೆ ಇದಾಗ್ತದ ನೋಡು ಮಲ್ಕೊಂಡೆ ಅಂದ್ರೆ. ಹೇಳ
ಈಗ ಏನು ಮಾಡಿದ?
ಒಂದು ಸ್ವಲ್ಪ ಏನಾದರೂ ಮತ್ತೆ ಏನಾದರೂ ಮಾಡೋಣ ಬಾ, ಮಾತಾಡ್ಕೊತದ್ದು ಕುಡ್ರೋನು, ಚಿಟ್ಚಾಟ್ ಆದರೂ ಮಾಡೋನು, ಏನಾದರೂ ಮಾಡೋನು. ಮತ್ತು ಮಲ್ಕೊಂಡೆ ಅಂದ್ರೆ ಹೆಂಗೆ? ಈಗ ಅಪ್ಪಾಜಿಗೂ ಭಾಳ ನಿದ್ದೆ ಬರೋದು, ನನಗೂ ಭಾಳ ನಿದ್ದೆ ಬರತೈತಿ ಈಗ. ಫುಲ್ ಊಟನೂ ಆಗೈತಿ. ಇವ್ರು ಹೆಂಗೆ ಮಾಡತ್ತಾರ ನೋಡಿ, ಇಲ್ಲಿ ನೋಡಿ ಹೆಂಗೆ ತೋರ್ಸಾತಾರ ಹಿಂದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಂಟು ಗಂಟೆಗೆ ರೆಡಿ ಆಗಿ ಕೂತಿದ್ದೀವಿ. ಎಂಟು ಗಂಟೆಯಿಂದ ಹತ್ತು ಗಂಟೆ ಆಗ್ಲಿಕ್ಕೆ ಬಂತು. ಹೊರಗೆ ಹೋಗ್ಬೇಕಂತ ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತೀವಿ. ಎಷ್ಟೊಂದೆಲ್ಲ ಒಂದು ಹೋಗೋಣಂತ ರೆಡಿಯಾಗಿ ಕೂತಾಗ ಡ್ರೈವರ್ ಈಗ ಬಂದಿಲ್ಲ ನೋಡಿ. ಅವನೇನು ಅಲ್ಲಿ ಕೆಲಸ ಇದೆ, ಅವನೇನು ಇದ್ರ ಹೋಗೋದಾನು ಗೊತ್ತಿಲ್ಲ. ಮತ್ತು ಈಗ ಶಾಂಭವಿ ಪಾಪ ಇದೆ ನೋಡಿ, ಇಲ್ಲಿಂದ ಇಲ್ಲೇ ಇಲ್ಲೇ ಪಾಪ ಮಲ್ಕೊಂಡ್ಬಿಟ್ಲು. ದಾರಿ ಕಾದ್ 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 ಕಾದ ಯಾವಾಗ ಬರ್ತಾರಮ್ಮ ಡ್ರೈವರ್, ಯಾವಾಗ ಬರ್ತಾರಮ್ಮ ಅನ್ಕೋತ ಅನ್ಕೋತ ಇಲ್ಲೇ ಮಲ್ಕೊಂಡ್ಲು. ಇವ್ರು ಇಲ್ಲಿ ಹೊರಗೆ ವಾಕಿಂಗ್ ನಡೆಸಿದಾರ ಸಣ್ಣಂಗ. ವಾಕಿಂಗ್ ಆದರೂ ಮಾಡೋನು ನೋಡೋನು ಬರೋ ಮಠ ಅಂತ ಹೇಳಿ ದಾರಿ ಕಾಯ್ಕೋತ ಬಂದ್ರು ನೋಡಿ. ಇಲ್ಲಿ ನೋಡಿ, ಇವ್ರು ಚಿನ್ನು ಇಲ್ಲಿ ತಿರುಗಾಡ್ಕೋತ ಇವ್ರು ತಿರುಗಾಡ್ತಾ ಇದ್ದಾರೆ, ವಾಕಿಂಗ್ ಮಾಡ್ತಾ ಇದ್ದಾರೆ ನೋಡಿ.
ಬರ್ತೀವಿ ವಾಕಿಂಗ್.
ಏನಂತ ಇದ್ದಾರೆ ನಂಗೆ. ಚಿನ್ನು, ಇಲ್ಲಿ ಯಾಕೆ ಕೂತಿದ್ದೀವಿ ಇಬ್ರು?
ರೆಸ್ಟ್ ರೆಸ್ಟ್
ಹೊರಗಡೆ ಹೋಗೋರಿದ್ವಲ್ಲ, ಎಲ್ಲ ಕ್ಯಾನ್ಸಲ್ ಆಯಿತು ಏನೇನು?
ಹಂಗೆ ಅನಿಸ್ತಾ ಇದೆ, ಹಾಗೆ ಅನಿಸ್ತಾ ಇದೆ.
ಹಾಂ, ಸ್ವಲ್ಪ ರೆಸ್ಟ್ ಮಾಡಿ ಹೇಳೋನು, ಆಮೇಲೆ ಫೋನ್ ಬಂದಮೇಲೆ ನೋಡೋಣ.
ಹ್ಞೂ
ಹ್ಞೂ
ನಡೀತದೆ.
ಹ್ಞೂ
ರಾತ್ರಿ ಹೋಗಿ ಏನು ಮಾಡೋದೈತೆ, ಅಲ್ಲಿ ಹೋಗಿ ರೆಸ್ಟ್ ಮಾಡೋದು, ಇಲ್ಲಿ ರೆಸ್ಟ್ ಮಾಡೋದು.
ಓಕೆ, ಎಲ್ಲರೂ ಗುಡ್ ನೈಟ್. ನೋಡೋಣ ಮತ್ತೇನಾಗ್ತದೆ ಮುಂದೆ, ನಿಮ್ಮ ಮತ್ತೆ ಹೇಳ್ತೀವಿ. ಈಗಿಲ್ಲೇ ಗುಡ್ ನೈಟ್ ಮಾಡ್ತೀವಿ ನೋಡಿ.
ಎಲ್ಲಾದರೂ ಹೋಗೋಣ ಮಾಡೋಣ ತಯಾರಾಗೋಣ ಅಂತ ಎಲ್ಲ ಮಾಡಿರ್ತೀವಿ, ಹಿಂಗಾಗ್ತದೆ ನೋಡಿ. ಏನು ಮಾಡ್ತೀರಾ?
ಆಗೋದೆಲ್ಲ ಒಳ್ಳೆಯದು.
ಅದೇ ಇವ್ರು ಹೇಳೋದು ಕರೆಕ್ಟ್ ಅದ, ನಾವು ಹಂಗೆ ತಿಳ್ಕೊಂಡಿದ್ದೀವಿ. ಓಕೆ ಬಾಯ್, ಇಲ್ಲೇ ವಿಡಿಯೋ ಮುಗಿಸ್ತೀನಿ. ಮತ್ತು ಕಂಟಿನ್ಯೂ ಬಂದ್ರೆ ನಮ್ಮ ಡ್ರೈವರ್ ಲಕ್ಷ್ಮೀಕಾಂತು ಬಂದ್ರೆ ಅವಂಗೆ ನಿಮ್ಗೆ ಭೇಟಿ ಮಾಡಿಸ್ತೀವಿ. ಯಾಕೆ ಲೇಟ್ ಮಾಡ್ದೆ ಏನಾಯ್ತು ಅಂತ ಕೇಳ್ತೀವಿ. ಎಲ್ಲ ಎಷ್ಟೊಂದು ಖುಷಿಯಿಂದ ಮಾಡ್ಕೋತಾ ಇರ್ತೀವಿ, ಎಲ್ಲ ಹೋಗೋಣ ಅಂತ ರೆಡಿಯಾಗಿರ್ತೀವಿ. ಒಮ್ಮೆ ಸಡನ್ನಾಗಿ ಡ್ರೈವರ್ ಬರಲಿಲ್ಲ ಅಂದ್ರೆ ಯಾವ ರೀತಿ ಆಗ್ತದೆ ಹೇಳಿ ನೋಡೋಣ. ಎಷ್ಟು ಬೇಜಾರಾಗ್ತದೆ. ಎಷ್ಟೊಂದು ಸಾರಿ ನಮ್ಮ ಮನೆಯವರು ಫೋನ್ ಹಚ್ಚಿದ್ರು, ಎಷ್ಟು ಸಾರಿ ಫೋನ್ ಹಚ್ಚಿದ್ರು ಫೋನ್ ಎಬ್ಬಿಸ್ಲಿಲ್ಲ. ಏನು ಸಮಸ್ಯೆ ಅಂತಲೂ ನಮ್ಗೆ ಹೇಳಿಲ್ಲ. ನಾವು ಎಷ್ಟು ಜನ ಇದ್ದರು ಅವರಿಗೆಲ್ಲ ಹೇಳಿದ್ದೀವಿ, ನಿಮ್ಮ ಏನು ಸಮಸ್ಯೆ ನಮಗೆ ಹೇಳ್ರಿ, ನಾವು ಹೇಳಿದ್ರೆ ಅದಕ್ಕೆ ನಾವು ಇದು ಮಾಡ್ಕೊಳಕ್ಕೆ ರೆಡಿ ಇದೀವಿ. ನಿಮಗೇನು ಹಂಗೆ ಮಾಡಿದ್ರೆ ಸಹಿತ ನಾವು ನಿಮ್ಗೆ ಆಯಿತು ಅಂತ ಹೇಳಿ ನಿಮ್ಗೆ ಇದು ಮಾಡ್ತೀವಿ. ಆದರೂ ಇಷ್ಟು ನೀವು ಫೋನ್ ಎಬ್ಬಿಸ್ದೆ ನೀವು ಸುಮ್ಮನೆ ಇದು ಬಿಡ್ತಾರಲ್ಲ, ಇಷ್ಟು ಮನ್ಸಿಗೆ ಬೇಜಾರಾಗ್ತದಲ್ಲ, ಭಾಳ ಅಂದ್ರೆ ಭಾಳ ಮನ್ಸಿಗೆ ಬೇಜಾರಾಗ್ತದೆ. ಹೀಗೆಲ್ಲ ಮಾಡೋಕೆ ಹೋಗಬೇಡಿ. ಎಷ್ಟು ಜನ ನಮಗೆ ಸಿಗ್ತಾ ಇದ್ದಾರಲ್ಲ, ಎಲ್ಲರೂ ನಮ್ಮ ಕೈ ಕೊಡೋರೇ ಸಿಗ್ತಾ ಇದ್ದಾರೆ. ನಿಜವಾಗ್ಲೂ ಯಾಕೆ ಹಿಂಗೆ ಮಾಡ್ತಾರೆ ನನಗೆ ಇನ್ನೂವರೆಗೂ ಕಾರಣ ಗೊತ್ತಾಗಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಬಂದಮೇಲೆ ಎಲ್ಲ ಅವರೇ ಹೇಳ್ತಾರೆ, ಇಲ್ಲ ನಾವು ನಿಮಗೆ ಕರ್ಕೊಂಡು ಹೋಗ್ತೀವಿ, ನೀವು ಯಾವಾಗ ಯಾವಾಗ ಬಾ ಅಂತ ಹೇಳ್ತೀರ, ನಾವು ಅವಾಗ ರೆಡಿ ಇರ್ತೀನಿ, ಬರ್ತೀವಿ, ಎಲ್ಲಾದರೂ ಹೋಗಿ ಬರೋಣ ನಡೀರಿ ಅಂತ ಹೀಗೆಲ್ಲ ಮಾತಾಡ್ತಾರೆ. ಆಮೇಲೆ ನಾವೆಲ್ಲ ರೆಡಿಯಾಗಿ ಕೂತಾಗ ಈ ರೀತಿ ಕೈ ಕೊಡ್ತಾರಲ್ಲ, ಅದಕ್ಕೆ ಏನಂತ ಹೇಳೋದು ಹೇಳಿ? ಅಲ್ಲ, ಒಳ್ಳೆಯವ್ರಿಗೆ ಹಿಂಗೆ ಆಗ್ತದ ಏನೇನು ಗೊತ್ತಿಲ್ಲ ನನಗೆ. ಎಷ್ಟೊಂದು ನಾವು ನಮ್ಮದು ಮೋಸ್ಟ್ಲಿ ಭಾಳಷ್ಟು ತಪ್ಪು ಅದ ಅನಿಸ್ತದ. ನಾವು ಭಾಳ ಜನಾಗ ಬೇಗ ಭಾಳ ನಂಬಿಬಿಡ್ತೀವಿ. ಅವರ ಏನು ಮಾತಾಡ್ತಾರಲ್ಲ ಆ ಮಾತುಗಳನ್ನ ನಾವು ನಂಬಿ ಏನು ಮಾಡ್ತೀವಿ, ಅಯ್ಯೋ ಇಲ್ಲಪ್ಪ ಅವ್ರು ಭಾಳ ಒಳ್ಳೆಯವ್ರು ಅದಾರ, ಹಂಗೆ ಮಾಡೋ ಮಾಡಲಿಕ್ಕಿಲ್ಲ ಅಂತ ಹೇಳಿ ನಾವು ಬೆಳಿಗ್ಗೆವರೆಗೂ ನಾವು ಬರ್ಬೋದು ಬರ್ಬೋದು ಮೆಸೇಜ್ ಮಾಡ್ಬೋದು ಫೋನ್ ಮಾಡ್ಬೋದು ಅಂತ ಬೆಳಿಗ್ಗೆವರೆಗೂ ದಾರಿ ಕಾದರೂ ಸಹಿತ ಬೆಳಿಗ್ಗೆವರೆಗೂ ಫೋನ್ ಬರಲಿಲ್ಲ. ಆಮೇಲೆ ನಾಲ್ಕು ಐದು ಐದು ಗಂಟೆಗೆ ಫೋನ್ ಸ್ವಿಚ್ ಆಫ್ ಅಂತ ಬಂತು. ಆಮೇಲೆ ನಮ್ಮ ಮನೆಯವ್ರಿಗೆ ನಾನು ಹೇಳೇ ಹೇಳೇ ಬಿಟ್ಟೆ, ರೀ ಮತ್ತೀಗ ಫೋನ್ ಮಾಡೋಕ್ಕೆ ಹೋಗಬೇಡಿ. ನಾನು ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದು ಒಂದೇ ಒಂದು ಒಂದು ರಿಕ್ವೆಸ್ಟ್ ಅಂತಂದ್ರೆ, ಹೀಗೆ ಎಲ್ಲ ಹಿಂಗೆ ಮಾಡೋಕೆ ಹೋಗಬೇಡಿ. ಎಷ್ಟು ಮನ್ಸಿಗೆ ನೋವು ಆಗ್ತದೆ ಗೊತ್ತಾ ನೀವು ಹಿಂಗೆ ಮಾಡಿದ ಕೂಡಲೇ. ಏನೂ ನೀವು ಹೇಳ್ದೇನ ಹಿಂಗೆ ನಮಗೆ ಸುಮ್ಮ ಸುಮ್ಮನೆ ನೀವು ಸುಮ್ಮನೆ ಆದ್ರೆ ನಿಮ್ಮ ಮನ್ಸಿಗೂ ಅದು ಬೇಜಾರಿರಲ್ಲ, ನಿಮಗೂ ಬೇಜಾರಾಗಿರ್ತದೆ. ಆದರೂ ಬೇಜಾರಾದ್ಮೇಲೆ ನಮಗೂ ಇಷ್ಟು ಬೇಜಾರು ಮಾಡ್ತೀರಲ್ಲ.
ಯಾಕೆ ಹಿಂಗೆ ಮಾಡ್ತೀರಾ? ಹಾಗೆಲ್ಲ ಮಾಡೋಕೆ ಹೋಗಬೇಡಿ. ಅದಕ್ಕೆ ನನಗೆ ಯಾರಿಗೂ ಹಚ್ಕೊಳ್ಳೋದು ನನಗೆ ಬ್ಯಾಡ ಆಗ್ಬಿಟ್ಟದ. ಯಾರು ಹೊಸವಾಗಿ ಬರ್ತಾರಂದ್ಮೇಲೆ ನನಗೆ ಹೆದರಿಕೆನೇ ಆಗ್ಬಿಡ್ತಾ ಇದೆ. ಈಗ ಯಾರಿಗೆ ಹಚ್ಕೊಂಡ್ರೆ ಯಾರು ಯಾವಾಗ ನಮಗೆ ಈ ರೀತಿ ಫೋನ್ ಮಾಡ್ತಾರೋ, ಫೋನ್ ಎಬ್ಸೋಲ್ಲೋ, ಹಿಂಗೆ ಕೈ ಕೊಡ್ತಾರೋ ಗೊತ್ತಿಲ್ಲ.